ಪಶ್ಚಿಮ ಬಂಗಾಳದಲ್ಲಿ ಬಲೆಗೆ ಬಿದ್ದಂತಹ ಇಬ್ಬರು ಉಗ್ರರು ತಡರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಉಗ್ರರ ಮನೆ ಮೇಲೆ ಎನ್ಐಎ ಇಂದ ದಾಳಿಯಾಗತ್ತೆ. ಕೋಲ್ಕತ್ತಾ ಬಳಿಯ ಪೂರ್ವ ಮಿಡ್ನಾಪುರ ದಿಘಾ ಬಳಿ ಆ ಇಬ್ಬರು ಉಗ್ರರನ್ನ ಅರೆಸ್ಟ್ ಮಾಡಲಾಗತ್ತೆ. ನಕಲಿ ದಾಖಲೆಯನ್ನ ನೀಡಿ ಬಾಡಿಗೆ ಮನೆಯನ್ನ ಪಡೆದಿದ್ದಂತಹ ಉಗ್ರರು ನಕಲಿ ದಾಖಲೆಯನ್ನ ಕೊಡ್ತಾರೆ, ಕೊಟ್ಟು ಬಾಡಿಗೆ ಮನೆಯನ್ನ ಪಡೆದಿರ್ತಾರೆ. ಹೆಸರು ಕೂಡ ಬದಲಿಸಿ ವಾಸವಿದ್ದಂತಹ ಇಬ್ಬರು ಉಗ್ರರು ಸಂಜೆ ಆರು ಗಂಟೆಗೆ ಉಗ್ರರನ್ನ ಬೆಂಗಳೂರಿಗೆ ಕರೆತರಲಿರುವ ಎನ್ಐಎ ಟೀಮ್. ಈಗ ಕೋಲ್ಕತ್ತಾದಲ್ಲಿ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಲಾಗತ್ತೆ. ಬೆಂಗಳೂರಿನಲ್ಲಿ ಕೇಸ್ ಇರೋದ್ರಿಂದಾಗಿ ಬೆಂಗಳೂರಿಗೆ ಕರೆದುಕೊಂಡು ಹೋಗ್ತೀವಿ ಅನ್ನುವಂತಹ ಪರ್ಮಿಷನ್ ಅನ್ನ ಪಡೆದುಕೊಂಡ ಬಳಿಕ ಬೆಂಗಳೂರಿಗೆ ಕರೆತರ್ತಾರೆ ಈ ಉಗ್ರರನ್ನ. ಪಶ್ಚಿಮ ಬಂಗಾಳದಲ್ಲಿ ಬಲೆಗೆ ಬಿದ್ದಂತಹ ಇಬ್ಬರು ಉಗ್ರರು ತಡರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಅವರು ವಾಸವಿದ್ದಂತಹ ಬಾಡಿಗೆ ಮನೆಗೆ ಎನ್ಐಎ ಟೀಮ್ ದಾಳಿಯನ್ನ ಮಾಡುತ್ತೆ. ಕೋಲ್ಕತ್ತಾ ಬಳಿಯ ಪೂರ್ವ ಮಿಡ್ನಾಪುರ ದಿಘಾ ಬಳಿ ವಾಸವಾಗಿರ್ತಾರೆ. ಅವರ ಮನೆಗೆ ನುಗ್ಗಿನ ಎನ್ಐಎ ಟೀಮ್ ಅವರನ್ನ ಅರೆಸ್ಟ್ ಮಾಡುತ್ತೆ. ನಕಲಿ ದಾಖಲೆಯನ್ನ ಕೊಟ್ಟು ಬಾಡಿಗೆ ಮನೆಯನ್ನ ಪಡೆದಿರ್ತಾರೆ, ಹೆಸರು ಕೂಡ ಬದಲಾಯಿಸಿರ್ತಾರೆ. ಇನ್ನು ಅಲ್ಲಿಂದ ವಿದೇಶಕ್ಕೆ ಹಾರಲು ಸ್ಕೆಚ್ ಹಾಕಿದ್ರು ಈ ಉಗ್ರರು. ಬಳ್ಳಾರಿಯಿಂದ ಕೋಲ್ಕತ್ತಾಗೆ ಹೋಗಿದ್ದ ಉಗ್ರರು ಕೋಲ್ಕತ್ತಾದಿಂದ ಬಾಂಗ್ಲಾದೇಶಕ್ಕೆ ಹೋಗಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಆ ಪ್ಲಾನ್ ನ ಪ್ರಕಾರ ಎಲ್ಲವನ್ನೂ ಕೂಡ ಎಕ್ಸಿಕ್ಯೂಟ್ ಮಾಡ್ತಾ ಇದ್ರು. ಆಗ ಎನ್ಐಎ ಟೀಮ್ ರಾತ್ರೋರಾತ್ರಿ ದಾಳಿಯನ್ನ ಮಾಡುತ್ತೆ. ವಿದೇಶಕ್ಕೆ ಎಸ್ಕೇಪ್ ಆಗುವ ಮೊದಲೇ ಎನ್ಐಎ ಟೀಮ್ ಮಾಡಿದಂತಹ ಆಪರೇಷನ್. ಕೋಲ್ಕತ್ತಾದ ದಿಘಾ ಗಡಿಯಿಂದ ಎಸ್ಕೇಪ್ ಆಗೋದಿಕ್ಕೆ ಪ್ಲಾನ್ ಆಗಿರುತ್ತೆ. ವಿದೇಶಕ್ಕೆ ಎಸ್ಕೇಪ್ ಆಗುವ ಮೊದಲೇ ಎನ್ಐಎ ಆಪರೇಷನ್ ಮಾಡುತ್ತೆ. ಸ್ಥಳೀಯ ಪೊಲೀಸರ ಸಹಾಯದಿಂದ ಇಬ್ಬರು ಉಗ್ರರನ್ನ ಬಂಧಿಸುವಲ್ಲಿ ಎನ್ಐಎ ಟೀಮ್ ಸಕ್ಸಸ್ ಆಗಿದೆ. ನಕಲಿ ದಾಖಲೆಗಳೆಲ್ಲನ ಕೊಟ್ಟು ಬಾಡಿಗೆ ಮನೆಯನ್ನ ಪಡೆದು ಅಲ್ಲಿ ವಾಸವಿರ್ತಾರೆ. ತಮ್ಮ ಹೆಸರನ್ನು ಕೂಡ ಬದಲಾಯಿಸಿರ್ತಾರೆ. ಕೋಲ್ಕತ್ತಾದಿಂದ ಬಾಂಗ್ಲಾದೇಶಕ್ಕೆ ಹೋಗೋದಿಕ್ಕೆ ಎಲ್ಲ ರೀತಿಯ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ. ಬಾಂಗ್ಲಾದೇಶಕ್ಕೆ ಹೋಗುವ ಮುನ್ನವೇ ಅವರನ್ನ ಲಾಕ್ ಮಾಡಿದೆ ಎನ್ಐಎ ಟೀಮ್. ಕೋಲ್ಕತ್ತಾದ ದಿಘಾ ಗಡಿಯಿಂದ ಎಸ್ಕೇಪ್ ಆಗಬೇಕು ಅಂತ ಎಲ್ಲವನ್ನೂ ಕೂಡ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಈ ಪ್ಲಾನ್ ಅನ್ನ ಅರಿತಂತಹ ಎನ್ಐಎ ಟೀಮ್ ಕೋಲ್ಕತ್ತಾದಲ್ಲಿಯೇ ಅವರನ್ನ ಲಾಕ್ ಮಾಡಿ ರಾತ್ರೋ ರಾತ್ರಿ ಬಂಧಿಸ್ತಾರೆ. ಈಗ ಇಬ್ಬರನ್ನು ಕೂಡ ಬೆಂಗಳೂರಿಗೆ ಕರೆ ತರೋ ನಿಟ್ಟಿನಲ್ಲಿ ಪ್ರಕ್ರಿಯೆಗಳು ನಡೀತಾ ಇದೆ.
ಸ್ಥಳೀಯ ಪೊಲೀಸರ ಸಹಾಯದಿಂದ ನಡೆದಂತಹ ಆಪರೇಷನ್ ಅದಾಗಿತ್ತು. ಆ ಆಪರೇಷನ್ನಲ್ಲಿ ಸಕ್ಸಸ್ ಆಗಿದ್ದಾರೆ ಎನ್ಐಎ ಅಧಿಕಾರಿಗಳು. ಪಶ್ಚಿಮ ಬಂಗಾಳದಲ್ಲಿ ಉಗ್ರರನ್ನ ಬೇಟೆಯಾಡಿದ್ದಾರೆ. ಮಾರ್ಚ್ ಒಂದನೆಯ ತಾರೀಕು ಬೆಂಗಳೂರಿನ ರಾಮೇಶ್ವರಂ ಕೆಫೆನಲ್ಲಿ ಬಾಂಬ್ ಇಟ್ಟು ಬೆಂಗಳೂರಿನ ಹಲವು ಕಡೆಗಳಲ್ಲಿ ಬಸ್ನಲ್ಲಿ ಸುತ್ತಾಡಿ, ಅದಾದ ನಂತರ ಬಳ್ಳಾರಿಗೆ ಹೋಗಿ ಬಳ್ಳಾರಿಯಿಂದ ಪಶ್ಚಿಮ ಬಂಗಾಳಕ್ಕೆ ಹೋದಂತಹ ಉಗ್ರರಿವರು. ಪಶ್ಚಿಮ ಬಂಗಾಳದಿಂದ ಬಾಂಗ್ಲಾದೇಶಕ್ಕೆ, ವಿದೇಶಕ್ಕೆ ಹೋಗಬೇಕು ಅಂತ ಎಲ್ಲ ರೀತಿಯ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ. ಈ ಪ್ಲಾನ್ ಅರ್ಥಂತಹ ಎನ್ಐಎ ಆಪರೇಷನ್ ನಡೆಸುತ್ತೆ. ತಡರಾತ್ರಿ ನಡೆದಂತಹ ಆಪರೇಷನ್ನಲ್ಲಿ ಎನ್ಐಎ ಟೀಮ್ ಸಕ್ಸಸ್ ಆಗಿದೆ. ಇಬ್ಬರು ಉಗ್ರರನ್ನ ಅರೆಸ್ಟ್ ಮಾಡಿದ್ದಾರೆ ಅಧಿಕಾರಿಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.